ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Guru Information ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ಸುದ್ದಿ ಏನಪ್ಪ ಅಂದರೆ, ಸಂಯುಕ್ತ ಕರ್ನಾಟಕದ ಒಂದು ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವಿಚಾರ, ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹುದ್ದೆಗೆ ನೇಮಕಾತಿಯಾಗಿರುವುದು ಅಂತಕ್ಕಂಥದ್ದಿದೆ. ಕಿತ್ತೂರು, ಕರಾವಳಿ, ಹಳೆ ಮೈಸೂರು ಭಾಗದಲ್ಲಿ ಕಡಿಮೆ ನೇಮಕಾತಿಯಾಗಿದೆ. ಹಾಗೆ ಕಲ್ಯಾಣೇತರ ಭಾಗದಲ್ಲಿ ಅಭ್ಯರ್ಥಿಗಳ ಅತೃಪ್ತಿ ಅಂತಕ್ಕಂಥದ್ದಿದೆ. ಇನ್ನು ಪ್ರಾದೇಶಿಕ ಅಸಮಾನತೆಯ ಕಾರಣಕ್ಕಾಗಿ ವಿಶೇಷ ಸ್ಥಾನಮಾನ ಪಡೆದಿರುವಂತಹ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಮೀಸಲಿರುವಂತಹ ಹುದ್ದೆಗಳಲ್ಲಿ ಈಗಾಗಲೇ ಶೇಕಡ 70ರಷ್ಟು ಹುದ್ದೆಗಳನ್ನು ಭರ್ತಿ ಮಾಡಿ ಬಾಕಿ ಉಳಿದ ಎಲ್ಲ ಹುದ್ದೆಗಳಿಗೆ ಅಧಿಸೂಚನೆಗಳಿಗೆ ಸಿದ್ಧವಾಗಿವೆ. ಆದರೆ ಕಿತ್ತೂರು ಕರ್ನಾಟಕ, ಕರಾವಳಿ ಕರ್ನಾಟಕ, ಹಳೆ ಮೈಸೂರು ಕರ್ನಾಟಕ, ಕಲ್ಯಾಣೇತರ ಭಾಗದಲ್ಲಿ ಶೇಕಡ 63 ಹುದ್ದೆಗಳಷ್ಟನ್ನು ಮಾತ್ರ ಭರ್ತಿ ಮಾಡಲಾಗಿದ್ದು, 24,300 ಹುದ್ದೆಗಳು ಅಧಿಸೂಚನೆಗೆ ಸಿದ್ಧವಾಗಿದ್ದಾವೆ ಅಂತಕ್ಕಂಥದ್ದಿದೆ. ಇನ್ನು ಹಳೆ ಮೈಸೂರು ಭಾಗ ಏನು ಪ್ರತ್ಯೇಕವಾದಂತಹ ಕೂಗನ್ನು ಕೂಗ್ತಾ ಇರತಕ್ಕಂಥದ್ದನ್ನು ನಾವು ಇಲ್ಲಿ ಕೇಳಿರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನೇರ ನೇಮಕಾತಿಯಲ್ಲಿ ಸರ್ಕಾರಿ ನೌಕರಿ ಪಡೆದು ಬೆಂಗಳೂರಿಗೆ ವರ್ಗಾವಣೆ ಪಡೆಯುತ್ತಾರೆ. ವರ್ಗಾವಣೆ ಆದ ಹುದ್ದೆಗಳನ್ನು ಮತ್ತೆ ಖಾಲಿ ತೋರಿಸಿ ಹೊಸ ನೇಮಕಾತಿ ಮಾಡುತ್ತಾರೆ. ಇದು ಎಲ್ಲ ಜಾತಿ ಜನಾಂಗಗಳಿಗೆ ಸಮಸ್ಯೆ ಆಗುತ್ತಿದೆ. ಬಡ್ತಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಬಹುದೊಡ್ಡ ದೋಷ ಇದೆ. ಎ ಬಿ ಹುದ್ದೆಗಳಿಗೆ 60:40 ಹಾಗೂ ಇತರೆ ಹುದ್ದೆಗಳಿಗೆ 80:20ರಷ್ಟು ಮಾನದಂಡ ಅನುಸರಿಸಲಾಗುತ್ತಿದೆ. ಪರಿಸ್ಥಿತಿ ಹೀಗೆ ಮುಂದಿನ ದಿನಗಳಲ್ಲಿ ಹಳೆ ಮೈಸೂರು ಭಾಗವನ್ನು ಪ್ರತ್ಯೇಕ ರಾಜ್ಯ ಮಾಡೋದು ಅನಿವಾರ್ಯ ಆಗುತ್ತದೆ ಅಂತಕ್ಕಂಥದ್ದನ್ನು ಹಸಿರು ಪ್ರತಿಷ್ಠಾನದ ಅಧ್ಯಕ್ಷ ಮಾತಾಡಿರ್ತಕ್ಕಂಥದ್ದು. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಅಥವಾ ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆಗಳ ಒಂದು ಸ್ಥಿತಿಗತಿ ಹೇಗಿದೆ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗಿದೆ. ಹಾಲಿ, ಕಲ್ಯಾಣೇತರ ಹಾಗೆ ಕಲ್ಯಾಣ ಕರ್ನಾಟಕದ ವೃಂದ ಭರ್ತಿ ಆಗಿರುವುದು ಕೊಟ್ಟಿದ್ದಾರೆ. 4,17,000 ಹುದ್ದೆಗಳು, ಶೇಕಡ 63.5 ಹುದ್ದೆಗಳು. ಇನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 1,05,483 ಹುದ್ದೆಗಳು ಭರ್ತಿ ಆಗಿರುವುದು. ಇನ್ನು ನೇಮಕಾತಿ ಪ್ರಕ್ರಿಯೆಯಲ್ಲಿ ಜಾರಿ ಇರುವಂತಹ ಹುದ್ದೆಗಳು ಕಲ್ಯಾಣೇತರ ಕರ್ನಾಟಕ ಅಂದರೆ ನಾನ್ HK 3,183 ಹುದ್ದೆಗಳು ಈಗಾಗಲೇ ನೇಮಕಾತಿ ಪ್ರಕ್ರಿಯೆಗೆ ಜಾರಿಯಾಗಲು ಸಿದ್ಧ ಆಗಿರ್ತಕ್ಕಂಥ ಹುದ್ದೆಗಳು. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ 4,870 ಹುದ್ದೆಗಳು ನೇಮಕಾತಿ ಪ್ರಕ್ರಿಯೆಗೆ ಬರ್ತಾ ಇದ್ದಾವೆ ಸ್ನೇಹಿತರೆ. ಈಗ ನೆಕ್ಸ್ಟು ಏನು ಕಾಲ್ಫಾರ್ಮ್ ಮಾಡ್ತಕ್ಕಂಥ ಹುದ್ದೆಗಳಿವು. ಇನ್ನು ಅಧಿಸೂಚನೆಗೆ ಕಾಯ್ದಿರುವಂತಹ ಹುದ್ದೆಗಳು ಎಷ್ಟಿದಾವೆ ಅಂದರೆ, ನಾನ್ HK ಭಾಗದಲ್ಲಿ 24,300 ಹುದ್ದೆಗಳು ಏನು ಅಧಿಸೂಚನೆಗೆ ಕಾಯ್ತಾ ಇದ್ದಾರೆ. ಹಾಗೆಯೇ ಕಲ್ಯಾಣ ಕರ್ನಾಟಕದಲ್ಲಿ 32,132 ಹುದ್ದೆಗಳು ಏನು ಅಧಿಸೂಚನೆಗೆ ಇಟ್ಟಿರ್ತಕ್ಕಂಥದ್ದು. ಇನ್ನು ಬಡ್ತಿ ಸೇರಿದಂತೆ ಖಾಲಿ ಹುದ್ದೆಗಳು ನಾನ್ HKಯಲ್ಲಿ 2,12,000 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ 14,888 ಹುದ್ದೆಗಳು ಬಡ್ತಿ ಸೇರಿ. ಇನ್ನು ಒಟ್ಟು ಹುದ್ದೆಗಳು 6,57,000 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ 1,57,373 ಹುದ್ದೆಗಳು ಇರ್ತಕ್ಕಂಥದ್ದು ಸ್ನೇಹಿತರೆ. ಇನ್ನು ಒಟ್ಟು ಕಾರ್ಯಾಚರಣೆ ಶೇಕಡಾವಾರವನ್ನು ನಾವು ಗಮನಿಸಿದಾಗ ಶೇಕಡ 67ರಷ್ಟು ಹುದ್ದೆಗಳಿದ್ದಾವೆ. ಹಾಗೆ ಶೇಕಡ 91ರಷ್ಟು ಹುದ್ದೆಗಳು ಇರ್ತಕ್ಕಂಥದ್ದು ಸ್ನೇಹಿತರೆ. ಇದಿಷ್ಟು ಕೂಡ ಏನು ಮಾಹಿತಿ. ಇನ್ನು ಕಲ್ಯಾಣ ಕರ್ನಾಟಕ ಬಿಟ್ಟು ಉಳಿದೆಡೆ ನೇಮಕಾತಿ ಕಡಿಮೆಯಾಗಿದೆ ಅಂತಕ್ಕಂಥದ್ದು ಕೂಗು ಕೂಡ ಇದೆ. ಆದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನೋಡ್ರಿ, ಖಾಲಿ ಇರುವಂತಹ ಹುದ್ದೆಗಳು 2,12,000 ಹುದ್ದೆಗಳನ್ನು ತುಂಬಲು ಪ್ರಸ್ತಾವನೆಯೂ ಇಲ್ಲ, ಈ ಬಗ್ಗೆ ಚರ್ಚೆಯೂ ಕೂಡ, ಅಂದರೆ ನಾನ್ HK ಭಾಗದಲ್ಲಿ ಚರ್ಚೆ ಕೂಡ ಆಗಿಲ್ಲ ಅಂತಕ್ಕಂಥದ್ದನ್ನು ಮಾಹಿತಿ ಇದೆ. ಇದರಿಂದ ಕಲ್ಯಾಣ ಕರ್ನಾಟಕ ಹೊರತುಪಡಿಸಿ ಕಲ್ಯಾಣೇತರ ಕರ್ನಾಟಕದ ಭಾಗದ ವಿದ್ಯಾರ್ಥಿಗಳು ಮತ್ತು ನಿರುದ್ಯೋಗಿಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ನೌಕರಿ ಗಗನಕುಸುಮ ಎಂಬಂತೆ ನಿರ್ಮಾಣವಾಗುತ್ತಿದೆ. ಈ ಬಗ್ಗೆ ಧ್ವನಿ ಎತ್ತಲು ಜನಪ್ರತಿನಿಧಿಗಳಿಗೆ ರಾಜಕೀಯ ಅಡ್ಡ ಬರುತ್ತಿದೆ. ಪರಿಣಾಮವಾಗಿ ಹೊಸದೊಂದು ರೀತಿಯ ಪ್ರಾದೇಶಿಕ ಅಸಮಾನತೆ ಸೃಷ್ಟಿಯಾಗುತ್ತಿದೆ ಎನ್ನುತ್ತಿವೆ ಸರ್ಕಾರಿ ಅಂಕಿಅಂಶಗಳು. ಸಂಪುಟ ಉಪಸಮಿತಿ ವರದಿಯಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಿದರೆ, ಕಳೆದ ನವೆಂಬರ್ 26ರಂದು ನಡೆದಂತಹ 371J ಸಚಿವ ಸಂಪುಟ ಉಪಸಮಿತಿಯಲ್ಲಿ ಕೈಗೊಂಡಂತಹ ನಿರ್ಣಯಗಳ ಪೈಕಿ ಎ ನಿರ್ಣಯದ ಅನುಸಾರ ಖಾಲಿ ಇರುವ ಹುದ್ದೆಗಳನ್ನು ಶೇಕಡ 80ರಷ್ಟು ಹುದ್ದೆಗಳನ್ನು ಭರ್ತಿ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸಮಿತಿಯು ಸೂಚಿಸಿತು ಎಂದಿದೆ. ಅಂದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನೇರ ನೇಮಕಾತಿ ಮೂಲಕ ಭರ್ತಿಗೆ 1,16,638 ಹುದ್ದೆಗಳನ್ನು ಸೃಷ್ಟಿಸಲಾಗಿದೆ. ಈಗಾಗಲೇ ನೇರ ನೇಮಕಾತಿ ಮತ್ತು ಭರ್ತಿಯ ಮೂಲಕ 1,05,483 ಹುದ್ದೆಗಳು ಭರ್ತಿಯಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಹಾಗೆ ಇನ್ನು 32,132 ಹುದ್ದೆಗಳು ನೇರ ನೇಮಕಾತಿಗೆ ಬಾಕಿ ಇವೆ. ಇದರಲ್ಲಿ ಶೇಕಡ 80ರಷ್ಟು ಹುದ್ದೆಗಳ ಭರ್ತಿಗೆ ತುರ್ತು ಕ್ರಮಕ್ಕೆ ಸಚಿವ ಸಂಪುಟ ಹಾಗೂ ಉಪಸಮಿತಿ ನಿರ್ದೇಶನ ನೀಡಿರುವಂಥದ್ದು. ಈ ಕುರಿತ ಟಿಪ್ಪಣಿ ಸಂಯುಕ್ತ ಕರ್ನಾಟಕಕ್ಕೆ ಲಭ್ಯವಾಗಿದೆ ಅಂತಕ್ಕಂಥದ್ದನ್ನು ಏನು ಪತ್ರಿಕೆಯವರು ತಿಳಿಸಿದ್ದಾರೆ. ಇನ್ನು ಕಲ್ಯಾಣ ಕರ್ನಾಟಕದ ಒಟ್ಟು ಹುದ್ದೆಗಳ ಪೈಕಿ ಶೇಕಡ 91ರಷ್ಟು ಹುದ್ದೆಗಳು ಈಗಾಗಲೇ ಭರ್ತಿಯಾಗಿದ್ದು, ಇನ್ನು ಕಲ್ಯಾಣೇತರ ಭಾಗದಲ್ಲಿ ಶೇಕಡ 67ರಷ್ಟು ಹುದ್ದೆಗಳು ಮಾತ್ರ ಭರ್ತಿಯಾಗಿವೆ. ಕಲ್ಯಾಣ ಕರ್ನಾಟಕದ ಹುದ್ದೆಗಳ ನೇಮಕಾತಿ ಯಾರ ವಿರೋಧವೂ ಕೂಡ ಇಲ್ಲ. ಆದರೆ ಕಲ್ಯಾಣೇತರ ಕರ್ನಾಟಕದಲ್ಲಿ 2,12,000 ಖಾಲಿ ಹುದ್ದೆಗಳಿಗೆ ಕುರಿತಂತೆ ಸರ್ಕಾರ ಯಾವುದೇ ಚಿಂತನೆ ನಡೆಸಿಲ್ಲ ಅಂತಕ್ಕಂಥದ್ದನ್ನು ವಾದ ಮಾಡ್ತಕ್ಕಂಥದ್ದು. ಇನ್ನು ವಿಶೇಷವೆಂದರೆ ಕಲ್ಯಾಣೇತರ ಕರ್ನಾಟಕದಲ್ಲಿ 2,12,000 ಹುದ್ದೆಗಳು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಶೇಕಡ 8ರಷ್ಟು ಕೂಡ ಪಾಲು ದೊರಕಲಿದೆ. ಸದ್ಯ ಮೀಸಲಾತಿಯ ಪ್ರಮಾಣ ಶೇಕಡ 56ರಷ್ಟು ಪರಿಷ್ಕರಿಸುವ ಕಾರಣ ನೇಮಕಾತಿ ನನೆಗುದಿಗೆ ಬಿದ್ದಿದೆ. ಇನ್ನು ಒಂದು ವೇಳೆ ನೇಮಕಾತಿ ಪುನರಾರಂಭಗೊಂಡರೆ ತುರ್ತಾಗಿ ಕಲ್ಯಾಣ ಕರ್ನಾಟಕದಲ್ಲಿ 4,870 ಹುದ್ದೆಗಳು ಭರ್ತಿಯಾಗಲಿಕ್ಕೆ ಕಾಯ್ತಾ ಇರತಕ್ಕಂಥದ್ದು. ಇಡೀ ರಾಜ್ಯದ ಅಭ್ಯರ್ಥಿಗಳು ಕಾದಿರುವ 2,12,000 ಹುದ್ದೆಗಳ ನೇಮಕಾತಿ ಬಗೆಗೆ ಸರ್ಕಾರದ ಮಟ್ಟಿನಲ್ಲಿ ಈ ತನಕ ಯಾವುದೇ ಚರ್ಚೆ ನಡೆದಿಲ್ಲ ಎಂಬುದು ನಿರುದ್ಯೋಗಿ ಪದವೀಧರರ ಅಳಲು ಆಗಿರ್ತಕ್ಕಂಥದ್ದು ಸ್ನೇಹಿತರೆ.
ಇನ್ನು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಹಾಗೂ ನೌಕರರ ಆಕ್ಷೇಪಣೆಗಳು ಏನಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕಕ್ಕೆ 1,57,000 ಸರ್ಕಾರಿ ಹುದ್ದೆಗಳು ಮತ್ತು ಶೇಕಡ 20ರಷ್ಟು ಮೀಸಲಾತಿ ವಿದ್ಯಾಭ್ಯಾಸ ಪ್ರವೇಶಕ್ಕೆ ಮೀಸಲು. ಹಾಗೆ ಐಚ್ಛಿಕ ನೀಡದಂತಹ ಕಲ್ಯಾಣ ಕರ್ನಾಟಕದ ನೌಕರರನ್ನು ಕಲ್ಯಾಣ ಕರ್ನಾಟಕ ಲೆಕ್ಕಕ್ಕೆ ತೆಗೆದುಕೊಳ್ಳದಿರುವುದು. ಇನ್ನು ರಾಜ್ಯ ಮಟ್ಟದಲ್ಲಿ BBMP, BWSSB ಪಾಲಿಕೆಗಳು ಹುದ್ದೆಯಲ್ಲಿ ಶೇಕಡ 8ರಷ್ಟು ನೇಮಕಾತಿ ಮತ್ತು ಬಡ್ತಿ ನೀಡಿರುವುದು. ಕಲ್ಯಾಣ ಕರ್ನಾಟಕದವರಿಗೆ ಪ್ರತ್ಯೇಕ ನೇಮಕಾತಿ ಬಡ್ತಿ ಪಡೆದು ಕಿರಿಯ ದರ್ಜೆಯಿಂದ ಸಂಯೋಜಿತ ಹಿರಿತನದಲ್ಲಿ ಬಡ್ತಿ ನೀಡದಿರುವುದರಿಂದ ಇತರ ಕರ್ನಾಟಕದ ಭಾಗದ ಹಿರಿಯ ನೌಕರರಿಗೆ ಬಡ್ತಿಯಲ್ಲಿ ಅನ್ಯಾಯ ಆಗಿರುವಂಥದ್ದನ್ನು ಗಮನ ಆಕ್ಷೇಪಣೆಗಳಿದ್ದಾವೆ. ಇನ್ನು ಕಲ್ಯಾಣ ಕರ್ನಾಟಕದ ನೌಕರರು ಅತಿ ಹೆಚ್ಚು ಅಂಕ ಗಳಿಸಿದಲ್ಲಿ ಮೆರಿಟ್ ಆಧಾರದ ಮೇಲೆ ಇತರ ಕರ್ನಾಟಕದ ಭಾಗದ ಕೋಟಾದಲ್ಲಿ ಕೂಡ ಪರಿಗಣಿಸಲಾಗುತ್ತಿದೆ. ಇದರಿಂದ ನಿಗದಿಪಡಿಸಿದ ಹುದ್ದೆಗಳಿಗಿಂತ ಹೆಚ್ಚಾಗಿ ನೇಮಕ ಆಗುತ್ತಿವೆ ಅಂತಕ್ಕಂಥದ್ದನ್ನು ಗಮನಿಸಿದ್ದಾರೆ. ಇನ್ನು ಖಾಲಿ ಇರುವ ಹುದ್ದೆಗಳ ಪೈಕಿ ಕೇವಲ ಕಲ್ಯಾಣ ಕರ್ನಾಟಕದ ಎಲ್ಲ ಹುದ್ದೆಗಳನ್ನು ಮೊದಲೇ ಭರ್ತಿ ಮಾಡಿ ತದನಂತರ ಇತರ ಕರ್ನಾಟಕದ ಭಾಗದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವುದರಿಂದ ಕಲ್ಯಾಣ ಕರ್ನಾಟಕದ ಭಾಗದ ನೌಕರರು ಜ್ಯೇಷ್ಠತೆಯಲ್ಲಿ ಹಿರಿಯರಾಗಿ ಉಳಿಯುತ್ತಾರೆ. ಇದರಿಂದಾಗಿ ಬಡ್ತಿ ಅವಕಾಶಗಳು ಕಲ್ಯಾಣ ಕರ್ನಾಟಕದ ನೌಕರರಿಗೆ ಹೆಚ್ಚಾಗಿ ಸಿಗುತ್ತವೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ.